Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ವೀಕ್ಷಕರೇ, ಅಭಿಮಾನಿಗಳ ಆರಾಧ್ಯ ದೈವ ಆಗಿದ್ದಂತಹ ನಟ darshan ಅವರ ಮೇಲೆ ಕೊಲೆ ಪ್ರಕರಣದ ಕೇಸ್ ಒಂದು ಇದೆ. ಸೊ ಈಗಾಗಲೇ ಹದಿಮೂರು ಜನ ಹದಿಮೂರು ಮಂದಿಯ ಬಂಧನವಾಗಿದೆ. darshan ಹಾಗೇನೆ pavitra gowda ಅವರು ಅರೆಸ್ಟ್ ಆಗಿದ್ದಾರೆ. ಸೊ ವಿಚಾರಣೆ, ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಸೊ ಸಾಕಷ್ಟು ಅಭಿಮಾನಿಗಳಿಗೆ ಇದರಿಂದ ಬೇಸರ ಕೂಡ, ಒಂದು ಕಡೆ ಅವರನ್ನ ಸಪೋರ್ಟರ್ಸ್ ಕೂಡ ಇರ್ತಾರೆ, ಹಾಗೇನೆ ಅವ್ರಿಗೆ ಬೇಡದಂತ ಕಾಮೆಂಟ್ಗಳು ಕೂಡ ಬರ್ತದೆ. ಹಾಗಾದ್ರೆ ಒಂದು ಅಭಿಮಾನದ ವರ್ಗದಲ್ಲಿ ಸೊ d boss ಅವರ ಫ್ಯಾನ್ ಒಬ್ರು ಮೇಘನಾ, Sakshi Meghana ಅವರು. ಸೊ ಅವರು ಪದ್ಮಾವತಿ ಸಿನಿಮಾದಲ್ಲಿ ಸಾಕಷ್ಟು ಮಿಂಚಿದ್ರು, ಒಳ್ಳೆ ಹೆಸರು ಕೂಡ ಆ ಸಿನಿಮಾ ಅವ್ರಿಗೆ ತಂದು ಕೊಡ್ತು. ಸೊ d boss ಅಭಿಮಾನಿ ಇವರು ಆಗಿರೋದ್ರಿಂದ ಈ ಒಂದು ವಿಚಾರದ ಬಗ್ಗೆ ಆ ಮೊದಲಿಗೆ ಸಾಕ್ಷಿ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much. ಎಲ್ಲರಿಗೂ ನಮಸ್ಕಾರ.
ಸೊ ಈಗ darshan ಅವರು ಕೊಲೆ ಪ್ರಕರಣದ ಒಂದು ಕೇಸ್ನಲ್ಲಿ ಬಂಧಿತರಾಗಿರೋದು, ಫಸ್ಟ್ ರಿಯಾಕ್ಷನ್ ಏನ್ ಹೇಳ್ತೀರಿ ನೀವು?
ಫಸ್ಟು ರಿಯಾಕ್ಷನ್ ತುಂಬಾ ಶಾಕಿಂಗ್ ಆಗಿತ್ತು ನನಗೆ. ಇದು ನಿಜನಾ ಅನ್ನೋ ಫೀಲ್ ಆಯಿತು. ಆಮೇಲೆ ತುಂಬಾ ಬೇಜಾರಾಯಿತು, ಸುಳ್ಳಾಗಿರಲಿ, ಸೊ ಇನ್ನೂ ಲೈಕ್ ಅದನ್ನ ಎನ್ಕ್ವೈರಿ ಮಾಡಬೇಕು, ಸೊ ಆ ಟೈಮಲ್ಲಿ ಅವ್ರಿಲ್ಲ ಅನ್ನೋದಾಗಿರಲಿ ಅಂತ ನಾನು ತುಂಬ ಪ್ರೇಯರ್ ಎಲ್ಲ ಮಾಡಿಕೊಂಡೆ. ಬಟ್ ಬ್ಯಾಡ್ ಟೈಮ್ ಅಂತಲೇ ಅನಿಸುತ್ತೆ, ಲೈಕ್ ಅರೆಸ್ಟ್ ಆಗಿದ್ದು. ಆ್ಯಂಡ್ ಅವತ್ತಿನ ದಿನ ನನಗೆ ಊಟನೂ ಸೇರಿರಲಿಲ್ಲ ಆ್ಯಂಡ್ ನಿದ್ದೆನೂ ಕೂಡ. ಯಾಕೆ ಹಿಂಗಾಗೋಯ್ತು? ಯಾಕೆ ಅಂದರೆ ನಾವು ನೋಡಿರೋವಂಥ ದೊಡ್ಡ ಸ್ಟಾರ್ ಅವರು. ಅವ್ರ ಮನೆ ಮುಂದೆ ಲಕ್ಷ ಅಲ್ಲ ಕೋಟಿ ಜನರನ್ನ ನಾನು ಕಣ್ಣಾರ ನೋಡಿದ್ದೀನಿ. ರೀಸೆಂಟಾಗಿ ಫೆಬ್ಬಲ್ಲಿ ನಾನು ಅವರ ಬರ್ಡೇಗೆ ಹೋದಾಗ, ವಿಶ್ ಮಾಡೋದಕ್ಕೆ ಹೋದಾಗ, ಸೊ ಅಷ್ಟು ಕೋಟಿ ಅನ್ ಅದ್ ಕೋಟ್ಯಾಂತರ ಅಭಿಮಾನಿಗಳನ್ನ ಪಡೆದಿರುವಂತಹ d boss ಇವತ್ತು ಸ್ಟೇಷನಲ್ಲಿದ್ದಾರೆ ಅಂದಾಗ ತುಂಬಾ ಹರ್ಟ್ ಆಗುತ್ತೆ. ಆ್ಯಸ್ ಎ ಅಭಿಮಾನಿಯಾಗಿ ನಾನೊಬ್ಳು ಕಲಾವಿದೆ ಆಗಿರ್ಬೋದು, ಇಂಡಸ್ಟ್ರಿಯವಳು ಆಗಿದ್ನ ಬಿಟ್ಟು ಒಂದು ಅಪ್ಪಟ ಅಭಿಮಾನಿಯಾಗಿ d boss ಸೆಲೆಬ್ರಿಟಿಯಾಗಿ ತುಂಬ ಬೇಜಾರಾಗಿದ್ದು ನಿಜವಾಗ್ಲೂ ಸತ್ಯ. ಆದರೆ ಒಂದಷ್ಟು ಜನ ಬ್ಯಾಡ್ ಕಮೆಂಟ್ಸ್ನ ನನಗೂ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ವಾಟ್ಸಪ್ಪಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಿ. ಅಂದರೆ ಆ್ಯಕ್ಟರ್ಸ್ ಅವರೂ, ಅಂದರೆ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಿರೋರು, ಅವರೇನು ಬೇರೆಯವರಲ್ಲ, ಅಂದರೆ ಜನರ ಕಾಮನ್ ಪೀಪಲ್ ಅಲ್ಲ ಅವರು. ಇಂಡಸ್ಟ್ರಿಲಿ ಡಿ ಬಾಸ್ನ ಒಂದೊಂದು ಸತಿ ಅವರ ಸಿನಿಮಾಗಳು ರಿಲೀಸ್ ಆದಾಗ ಅವ್ರ ಜೊತೆ ಸೆಲ್ಫಿ ತೊಗೊಂಡಾಗ ನಕ್ಕೊಂಡೆ, ಅಷ್ಟು ಚೆನ್ನಾಗಿರೋರು. ನೀನು d boss ಅಭಿಮಾನಿ ಅಲ್ವಾ, ಇವಾಗ ಏನು ಹೇಳ್ತೀಯ ನಿಮ್ಮ d boss ಬಗ್ಗೆ ಆ್ಯಸ್ ಎ ಅಭಿಮಾನಿಯಾಗಿ, ಇವಾಗ ನೋಡಿದ್ಯಾ ನಿಮ್ಮ ಬಾಸ್ ಅವತಾರನ ಅಂತ ಒಂದಷ್ಟು ಹೀರೋಸ್ ಆಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು, ಸೀರಿಯಲಲ್ಲಿ ಮಾಡಿರೋರು.
ಇನ್ನು ಈ ವಿಚಾರಕ್ಕೆ ಬರೋದಾದ್ರೆ, ಸೊ ನೀವು ನಿನ್ನೆ ಒಂದು ವಿಡಿಯೋವನ್ನು ಕೂಡ ಮಾಡಿ ಹಾಕ್ತೀರಿ, d boss ಅಭಿಮಾನಿಯಾಗಿ ನಾನು. ಸೊ ಏನು ಕಾರಣ ಅಂತ ಈ ಒಂದು ವಿಡಿಯೋ ಮಾಡೋದಕ್ಕೆ ಏನು ಕಾರಣ? ನಾನು ಅಭಿಮಾನಿ, ಹಾಗೆಯೇ ನಾನು ಸಾಕಷ್ಟು ವಿಚಾರಗಳನ್ನು ನೋ ನೋಡಿದೆ ನಾನು. ಸೊ ಫೇಸ್ಬುಕ್ಕಲ್ಲಿ ಈ ಒಂದು ವಿಡಿಯೋವನ್ನು ಇನ್ ಕಳೆದ ವಾರ ನೀವು ಹಾಕಿರಲಿಲ್ಲ. ಸೊ ಸಡನ್ನಾಗಿ ಹಾಕೋದಕ್ಕೆ ಏನು ರೀಸನ್ನು ಅಂತ?
ಯಾಕೆಂದರೆ ನಾನು ಯಾರೂ ರಿಯಾಕ್ಟ್ ಮಾಡ್ತಿರ್ಲಿಲ್ಲ, because Darshan ಸರ್ಗೆ ನಾನು ಫ್ರೆಂಡ್ ಅಲ್ಲ, ನಾನು ಗೊತ್ತಿರೋ ಅಂತ ಅಂದರೆ ಒಂದು ಅವ್ರು ನೋಡಿದ್ದಾರೆ, ನನ್ನನ್ನು ಮಾತಾಡ್ಸಿದ್ದಾರೆ ಅಷ್ಟೇ. ಅದು ಬಿಟ್ಟು ತುಂಬ ಕ್ಲೋಸ್ ಅಂತ ಏನು ರಿಲೇಷನ್ಶಿಪ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ತುಂಬಾ ಒಂದು ಹೆಲ್ಪ್ ಆಗಿರ್ಬೋದು, ಆ ಥರ ಏನೂ ನಾನು ಅಲ್ಲ. ಸೊ ಅವ್ರಿಗೆ ಆ್ಯಸ್ ಎ ಅಭಿಮಾನಿಯಾಗಿ ಮೀಟ್ ಮಾಡಿದ್ದೀನಿ, ಅವರು ನನ್ನನ್ನು ಚೆನ್ನಾಗಿ ಮಾತಾಡ್ಸಿದ್ರು. ಬಟ್ ನನಗೆ ತುಂಬ ಪರ್ಸ್ನಲಿ ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಯಾರೂ ಅವ್ರು ಚೆನ್ನಾಗಿದ್ದಾಗ, ಅವ್ರ ಸಿನಿಮಾಗಳು ಸೂಪರ್ ಹಿಟ್ ಆದಾಗ ಅವ್ರ ಜೊತೆ ಏನು ಕ್ರೌಡೋ ಕ್ರೌಡು, ಅವ್ರ ಫ್ರೆಂಡ್ಸೇ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಅವ್ರ ಜೊತೆ ಇರೋರು. ಹೀರೋಯಿನ್ಸ್ಗಳು ನೋಡಿದ್ರೆ ನಮ್ಮ d boss, ನಾವು ಅವ್ರ ಅಭಿಮಾನಿ ಅಂತ ಒಂದಷ್ಟು ಜನ ಕಮೆಂಟು ರೀಲ್ಸು ಅದೆಲ್ಲ ಮಾಡ್ತಿದ್ರು, ಈವೆಂಟ್ಸಿಗೆ ಹೋಗ್ತಾಯಿದ್ರು. ಬಟ್ ಈ ಥರ ಸಂದರ್ಭದಲ್ಲಿ ಯಾರೂ ಅವ್ರ ಪರವಾಗಿ ಅಟ್ಲೀಸ್ಟ್ ಒಂದು ನಾವು ನಿಮ್ಮ ಜೊತೆ ಇದ್ದೀವಿ ಅಷ್ಟೇ, ತಪ್ಪೋ ಸರಿನೋ ಇಲ್ಲಿ ಯಾರು ನಾವು ಜಡ್ಜ್ ಮಾಡೋಕ್ಕೆ ನಾವು ಯಾರೂ ದೇವರು ಅಲ್ಲ, ನಾವು ನಮ್ಮ ನಾವು ಕಾನೂನ ನಮ್ಮ ಕೈಯಲ್ಲಿ ತಗೊಳಕ್ಕೆ ಸಾಧ್ಯ ಇಲ್ಲ. ಬಟ್ ಆದ್ರೂ ಯಾರು ರಿಯಾಕ್ಟೇ ಮಾಡೋಕ್ಕೆ ಮುಂದೆ ಬರ್ತಿರ್ಲಿಲ್ಲ. ಸೊ ನಾನು ಸುಮ್ಮನಾದೆ. ನನಗೆ ನಾನು ಆ್ಯಸ್ ಎ ಫ್ಯಾನ್ ಓಕೆ, ಅಭಿಮಾನ ಇದೆ, ಬೇಜಾರಾಗ್ತಿದೆ, ದೇವ್ರ ಹತ್ರ ಬೇಡ್ಕೊಳ್ಳೋಣ, ಏನೋ ಆಗದೆ ವಾಪಸ್ ಬಂದ್ಬಿಟ್ರೆ ಅಂತ.
ಅಭಿಮಾನ ಎಲ್ಲವೂ ಕೂಡ ಓಕೆ. ಈ ರೀತಿಯಾದಂತಹ ಪ್ರಕರಣಗಳು ಬಂದಾಗ ಸೊ ಎಲ್ಲೋ ಒಂದು ಕಡೆ ಫಾಲೋವರ್ಸ್ಗಳು ಜಾಸ್ತಿ ಇರ್ತಾರೆ. ಆ ಒಂದು ವಿಕೃತ ಮನಸ್ಥಿತಿ ಅಂತ ಹೇಳಿದ್ರೆ, ಈಗ ಬಂದಿರುವ ಮಾಹಿತಿಯ ಪ್ರಕಾರ darshan ಅವರ ಮೇಲೆ ಕೊಲೆ ಪ್ರಕರಣ ಏನಾಗಿದೆ ಅಂತ ಹೇಳಿ pavitra gowda ವಿಚಾರವಾಗಿ ಅವರು ಈ ಒಂದು ಡಿಸಿಷನ್ ಅನ್ನು ಮಾಡಿ, ಸೊ renukaswamy ಅವರ ಹಲ್ಲೆ ಕೊಲೆ ಎಲ್ಲವೂ ಕೂಡ ಆಗಿದೆ. ಕೊಲೆಯ ಹಂತಕ್ಕೆ ತಲುಪೋದು ನೀವು ಅಭಿಮಾನ ಎಲ್ಲವೂ ಸರಿ, ಎಷ್ಟು ಸರಿ ಅನ್ಸುತ್ತೆ ನಿಮಗೆ?
ಇದು ತುಂಬ ದೊಡ್ಡ ಸ್ಟೋರಿನೇ, ಕಟ್ ಮಾಡ್ಕೊತಿರೋ ಏನೋ ಗೊತ್ತಿಲ್ಲ, ಬಟ್ ಇದನ್ನು ಹೇಳಿದ್ರೆ ನಿಮಗೆಲ್ಲ ಅರ್ಥ ಆಗ್ಬೋದೇನೋ ನಾನು ಯಾಕೆ ಆ ವಿಡಿಯೋ ಮಾಡಿ ಹಾಕಿದೆ ಅಂದರೆ ಮೊನ್ನೆ. ಸೊ ಒಂದು d boss ಅಭಿಮಾನಿನೇ, ಅವರು ನನ್ನ ಫಾಲೋವರ್ ಕೂಡ. ಸೊ ಯಾಕೆ ಅಷ್ಟು ಅಭಿಮಾನ ಅಂದರೆ, ನಾನೊಬ್ಳು ಹೀರೋಯಿನ್ ಆಯಿತಾ, ನಮಗೆ ಇವಾಗ ಹೊಸಬ್ರಿಗೆ ಸಿನಿಮಾ ಹಿಟ್ಟಾದ್ರೇ ತುಂಬ ಜನ ಫಾಲೋವರ್ಸ್ ಆಗ್ತಾರೆ, ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ, ತುಂಬ ಸ್ಕೋಪ್ ಇರುತ್ತೆ. ಬಟ್ ಅಂಥದ್ರಲ್ಲಿ ನಾನು d boss ಅಭಿಮಾನಿ ಅಂತ ಗೊತ್ತಾಗಿನೇ ನನಗೆ ಅವರ ಅಭಿಮಾನಿ ನನ್ನ ಫ್ಯಾನ್ಸ್ ಆಗಿರ್ತಾರೆ, ಅಂದರೆ ನನ್ನ ಸೆಲೆಬ್ರಿಟೀಸ್ ಆಗಿರ್ತಾರೆ. ಆ ಒಂದು ಕೃತಜ್ಞತೆ ಆಗಿರ್ಬೋದು, ಆ ಒಂದು ಅಭಿಮಾನ. ಸೊ ಅವ್ರು ನನಗೆ ಮೆಸೇಜ್ ಹಾಕ್ತಾರೆ, ಈ ಟೈಮಲ್ಲಿ ನೀವು ನಮ್ಮ ಬಾಸ್ ಜೊತೆ ಇರಲ್ವಾ ಅಂತ. ಸೊ ನನಗೆಲ್ಲೋ ನನಗೆ ಮನ್ಸು ಕಾಡುತ್ತೆ, ಅವರ ಪಾಸಿಟಿವಿಟಿ ನಮಗೆ ಬೇಕು, ಅವರ ನೆಗೆಟಿವಿಟಿ ನಮಗೆ ಬೇಡವಾ ಅನ್ನೋ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ಆ ಒಂದು ವಿಡಿಯೋನ ನೆನ್ನೆ ಪೋಸ್ಟ್ ಮಾ ಅಂದರೆ ಮೊನ್ನೆ ಪೋಸ್ಟ್ ಮಾಡೋದಕ್ಕೆ ಕಾರಣ ಇನ್ನೇನೂ ಇಲ್ಲ, ಸಡನ್ನಾಗೆ ವಿಡಿಯೋ ಏನಕ್ಕೆ ಪೋಸ್ಟ್ ಮಾಡಿದೆ ಅಂದರೆ, ಒಬ್ಬ d boss ಅಭಿಮಾನಿ ನನಗೆ ಮೆಸೇಜ್ ಹಾಕ್ದಾಗ ಪ್ಲೀಸ್ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಬೇಕು, ನಮ್ಮ d boss ಜೊತೆ ಇದೀವಿ ಅನ್ನೋದು ಒಂದು ಸಪೋರ್ಟ್ ಮಾಡುವಂಥ ಒಂದು ವಿಡಿಯೋನ ಶೇರ್ ಮಾಡಿ ಅಂದಾಗ ನಾನು ಆ ಶೇರ್ ಮಾಡ್ತೀನಿ. ಅದನ್ನು ನಾನು ನನ್ನ ಒಂದು ಪೇಜಲ್ಲಿ ಎಲ್ಲೂ ಪೋಸ್ಟ್ ಮಾಡಿಲ್ಲ. ಸೊ ಅನ್ಕೊಂತಾರೆ ಅಯ್ಯೋ ಬಿಟ್ಟಿ ಪಬ್ಲಿಸಿಟಿಗೋಸ್ಕರ ಹಿಂಗೆ ಮಾಡ್ತಿದ್ದಾಳೆ ಅಂತ, ಬಟ್ ಇಲ್ಲಿ ತನಕನೂ ಸರ್ಚ್ ಮಾಡ್ಬೋದು. ನಿನ್ನೆ ರಾತ್ರಿ ಹತ್ತುವರೆಯಲ್ಲಿ ನಾನು ಫೇಸ್ಬುಕ್ಗೆ ಶೇರ್ ಮಾಡಿದ್ದೀನೋ ಹೊರತು ನಾನಾಗೆ ಖುದ್ದಾಗಿ ಎಲ್ಲೂ ನಾನು ಪೋಸ್ಟ್ ಮಾಡಿಲ್ಲ. Because ನನಗೆ ಬೇಕಾಗಿಲ್ಲ ಆ ಥರ ಎಲ್ಲ ಪಬ್ಲಿಸಿಟಿ. ನಾನು ಅವರ ಒಂದು ತುಂಬಾ ಒಳ್ಳೆ ಅಭಿಮಾನಿ, ಅಂದರೆ ಅವರ ಒಂದು ಸಿನಿಮಾ ಆಗಿರ್ಬೋದು, ಅವರ ಒಂದು ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಅವರ ಒಂದು ಒಳ್ಳೆತನಕ್ಕೆ ಅಭಿಮಾನಿ ಆಗಿದ್ದೀನಿ ಹೊರತು. ಬಟ್ ಈ ಒಂದು ಕೊಲೆ ಕೇಸ್ ಬಂದಾಗ ನನಗೆ ಶಾಕ್ ಆಯಿತು. ಫಸ್ಟ್ ಆಫ್ ಆಲ್ ಅಷ್ಟೊಂದು ಶಾಕ್ ಆಗಲಿಲ್ಲ. ಯಾಕೆ ಅಂತ ಕೇಳ್ಬೋದು ನೀವು. Because three years back ನನಗೆ ರೀಲ್ಸ್ಗಳು ವೈರಲ್ ಆಗ್ತಾ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ಆರ್ಟಿಸ್ಟು ಹೀರೋಯಿನ್ಸ್ ಅಂದರೆ ನಾವು ತುಂಬ ಬೋಲ್ಡಾಗೂ ಹಾಕ್ಕೊತೀವಿ, ಈ ಥರ ಟ್ರೆಡಿಷ್ನಲ್ ಆಗು ಹಾಕ್ಕೊತೀವಿ, ಓಕೆನಾ? ಸೊ ಅಂಥ ಟೈಮಲ್ಲಿ ತ್ರೀ ಇಯರ್ಸ್ ಬ್ಯಾಕು ನಂದು ಒಂದು ವೈರಲ್ ಆದಾಗ ಸಿಕ್ಸ್ ಹಂಡ್ರೆಡ್ ಕೆ ಏನೋ ವ್ಯೂಸ್ ಹೋಗುತ್ತೆ. ಒಬ್ಬ ತುಂಬ ಟ್ರೋಲ್ ಪೇಜ್ ಅವರು ಮೆಸೇಜ್ ಹಾಕ್ತಿರ್ತಾರೆ, ಬ್ಯಾಡ್ ಕಮೆಂಟ್ಸ್. ನನಗೆ ಗೊತ್ತಿರೋ ಹಂಗೆ ನಾವು ಪಬ್ಲಿಕ್ ಫಿಗರ್, ಇವಾಗ ನಾವು ಹಿಟ್ ಆಗಿದೀವೋ, ನಮ್ಮ ಸಿನಿಮಾ ಹಿಟ್ ಆಗಿದೆಯೋ ಇಲ್ವೋ, ಆ್ಯಸ್ ಎ ಆರ್ಟಿಸ್ಟ್ ಅಂತ ಬಂದಾಗ we should ready ಎಲ್ಲದಕ್ಕೂ. ಅಂದರೆ ಬ್ಯಾಡ್ ಕಮೆಂಟ್ಸ್ನು ತೊಗೋಬೇಕು, ಪಾಸಿಟಿವ್ ಆಗಿರೋದನ್ನು ತೊಗೋಬೇಕು.
ಓಕೆ, ಈ ವಿಚಾರಕ್ಕೆ ನಾನು ಬರ್ತೀನಿ. ಸೊ ಎಲ್ಲೋ ಒಂದು ಕಡೆ ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರು ಅನ್ನೋದೇ ಪ್ರಮುಖ. ಈ ನೀವು ಹೇಳಿದ್ರಿ ಪಾಸಿಟಿವ್ ಆಗಿ ತಗೋಬೇಕು, ನೆಗೆಟಿವ್ ಅನ್ನು ಪಾಸಿಟಿವ್ ಆಗಿ ತಗೋಬೇಕು, ಅದ್ರನ್ನ ಡೀಲ್ ಮಾಡೋದು ನಮಗೆ ಗೊತ್ತಿರಬೇಕು ಅಂತ. ಎಲ್ಲೋ ಒಂದು ಕಡೆ darshan ಅವರು ಡೀಲ್ ಮಾಡಿದ ರೀತಿ ಸರಿ ಇರ್ಲಿಲ್ವಾ, ಏನನ್ಸುತ್ತೆ?
ಇವಾಗ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಸೊ ಆ ಟೈಮಲ್ಲಿ ನೀವು ಅನ್ಕೋಬೋದು, ತುಂಬ ನ್ಯೂಸಲ್ಲೂ ನೋಡ್ತಾ ಇದ್ದೀನಿ ನಾನು, ಯಾವ ಮೀಡಿಯಾನೂ ನಾನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾಯಿಲ್ಲ. ಮೀಡಿಯಾಗೆ ತುಂಬಾ thanks. ಯಾಕಂದರೆ ನೀವು ಏನು ಗೊತ್ತಿಲ್ಲದ ವಿಷಯಗಳನ್ನ ನೀವು ಯಾವತ್ತೂ ತಲುಪ್ಸಲ್ಲ, ಇರೋ ಸತ್ಯನೇ ತಲುಪಿಸೋವಂತಹ ಮೀಡಿಯಾ ಚಾನಲ್ಗೆ ಎಲ್ಲರಿಗೂ thank you so much. ಯಾಕೆ ಅಂದರೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕು, ಜನರು ಏನೇನೋ ಮೀಡಿಯಾದಲ್ಲಿ ಹೇಳ್ಬಿಡ್ತಾರೆ ಅನ್ನೋದು ಸುಳ್ಳು. ಇವಾಗ ನಾನೊಬ್ಳು Sakshi Meghana, ಸೊ ನನ್ನ ಬಗ್ಗೆ ನಿಮ್ಗೇನು ಗೊತ್ತಿಲ್ಲದಾಗ, ನಿಮಗೆ ನನ್ನ ಬಗ್ಗೆ ಏನು ಗೊತ್ತಿಲ್ಲದಾಗ ನೀವು ಸುಮ್ಮ ಸುಮ್ಮನೆ ಏನೇನೋ ಹೇಳೋಕ್ಕಾಗಲ್ಲ. ಅಲ್ಲಿ ಏನೋ ಒಂದು ವಿಷಯ ಗೊತ್ತಿದ್ದಾಗ ಮಾತ್ರ ತಲುಪ್ಸೋಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಯಾರೂ ಹೇಳಲ್ಲ. ಈ ಒಂದು ವಿಷಯದಲ್ಲಿ ಏನಾಗುತ್ತೆ ಅಂದರೆ, ನನಗೆ ತ್ರೀ ಇಯರ್ಸ್ ಬ್ಯಾಕ್ ಹಂಗೆ ಆದಾಗ ಅವನು ಸುಮ್ಮನೆ ಮೆಸೇಜ್ ಮಾಡಲ್ಲ ರೀ, ರ್ಯಾಂಡಮ್ ಆಗಿ ಏನು ಕಮೆಂಟ್ ಮಾಡಲ್ಲ.
ರ್ಯಾಂಡಮ್ ಪರ್ಸನ್
ಪ್ಲೀಸ್ ಇದನ್ನು ಎಲ್ಲ ಮೀಡಿಯಾದಲ್ಲೂ ಅರ್ಥ ಮಾಡ್ಕೊಳ್ಳಿ. ಏನೋ ಕೆಟ್ಟ ಕೆಟ್ಟದಾಗೆ ಕಮೆಂಟ್ ಮಾಡಿದ್ರೆ ಯಾರೂ ರಿಯಾಕ್ಟ್ ಮಾಡಲ್ಲ. ಸೊ ನನಗೆ ಗೊತ್ತಿರೋ ಹಂಗೆ ನಾನು ರಿಯಾಕ್ಟ್ ಮಾಡಲ್ಲ, ಆಯಿತಾ? ಬ್ಯಾಡ್ ಕಮೆಂಟ್ಸ್ ಎಲ್ಲರೂ ಎಲ್ಲ ರೀಲ್ಸು ಒಂದು ಸ್ವಲ್ಪ ನಾವು ಬೋಲ್ಡಾಗಿ ಡ್ರೆಸ್ ಹಾಕೊಂಡ್ರೆ ನಿನಗೇನು ಮಾನ ಮರ್ಯಾದೆ ಇಲ್ವಾ, ನಿನಗೆ ನಿಮ್ಮ ಅಪ್ಪ ಅಮ್ಮ ಇಲ್ವಾ, ಏನು ಸಂಸ್ಕೃತ ಇಲ್ವಾ, ಅದು ಇದು ಅಂತ ಕಳಿಸ್ತಾರೆ. ಬಟ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಯಾರು ಟ್ರೋಲ್ ಮಾಡ್ತೀರಾ, ಯಾರು ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ, ಆ ಒಂದು ರಿಯಾಲಿಟಿ ಅವರ ಪ್ರೊಫೈಲ್ನ ನೋಡಿ, ಇವ್ರು ಏನು, ಇವರು ನಾರ್ಮಲ್ ಪೀಪಲ್ಲ, ವಿಡಿಯೋ ಕ್ರಿಯೇಟರ್ಸಾ, ಇವರು ಆರ್ಟಿಸ್ಟಾ ಅಂತ ಆ ಒಂದು ಪ್ರೊಫೈಲ್ನ ಚೆಕ್ ಮಾಡಿದಾಗ ನೀವು ಕಮೆಂಟ್ ಹಾಕಬೇಕು, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್. ಬಟ್ ಕಮೆಂಟ್ಗೂ ಇದು ನನಗೆ ನನಗೆ ಗೊತ್ತಿರೋ ಪ್ರಕಾರ ಬ್ಯಾಡ್ ಕಮೆಂಟ್ಸ್ಗೆ ಆಗದಿರೋ ಅಂಥ ಒಂದು ವಿಷಯ. ಸೊ ನನಗೂ ಇದೇ ಥರ ಆಗಿದ್ದು, ಇದೇ ರೀಸನ್ ಹಿಂಗೇನೇ ಆಗಿದ್ದು. ಬಟ್ ಬ್ಯಾಡ್ ಕಮೆಂಟ್ಸ್ ಜೊತೆಗೆ ಅವನೇನು ಮಾಡ್ತಿದ್ದ, ಇನ್ಬಾಕ್ಸಲ್ಲಿ ನನಗೆ ಕೆಡ್ಗೆಡ್ದಾಗೆ ಅವನ ಫೋಟೋಸು ಜೊತೆಗೆ ನನ್ನ ಫೋಟೋ ಇರುತ್ತಲ್ಲ, ಇವಾಗ ನನ್ನ ಫ್ಯಾಮಿಲಿ ಜೊತೆ ಆಗಿರ್ಬೋದು, ನನ್ನ ಪರ್ಸ್ನಲ್ ಫೋ ಇವಾಗ ನಾವು ಪೋಸ್ಟ್ ಮಾಡಿದ್ದು, ಅದನ್ನು ಅವನು ಎಡಿಟ್ ಮಾಡಿ ತುಂಬ ಕೆಟ್ಟ ಕೆಡ್ದಾಗೆ ಇವನು ಅರ್ಥ ಆಯಿತು ಅನಿಸುತ್ತೆ.
ನ್ಯೂಡ್ ಆಗಿ
ಹಾಂ, ಆ ಥರ ಎಲ್ಲನೂ ನನಗೆ ಇನ್ಬಾಕ್ಸಲ್ಲಿ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡ್ದ. ಆ ಟೈಮಲ್ಲಿ you can't believe ಆಯಿತಾ, ಜನರು ಮಾತಾಡ್ಬೋದು. ಇವತ್ತು ನನಗೂ ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಎಷ್ಟು ಕೆಡ್ದಾಗ ಕಮೆಂಟ್ಸ್ ಹಾಕ್ತಿದ್ದೀರಾ, ನೀನೇನು ಒಬ್ಳು ಹೆಣ್ಣ, ಅವಳು ಐದು ತಿಂಗಳು ಪ್ರೆಗ್ನೆಂಟ್ನ ಸಾಯಿಸಿದಾನೆ ನಿಮ್ಮ d boss, ನೀನು ಅವನ ಹತ್ರ, ನೀನು ಮೂರನೇ ಹೆಂಡ್ತಿನ, ನೀನು ಸಮಥಿಂಗ್ ಸಮಥಿಂಗ್ it's ಕಮೆ ಈ ಥರ ಕಮೆಂಟ್ ಮಾಡಿದ್ದಾರೆ. ಬಟ್ ನನಗೆ ಹ್ಯಾಸ್ ಎ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋ ಒಂದು ಇದರಿಂದ ಕಾರಣದಿಂದ ಹೇಳ್ತೀನಿ, ಆ ಒಂದು ಫೋಟೋಸ್ ನೋಡಿದಾಗ, ಆ ಒಂದು ಕಮೆಂಟ್ಸ್ ನೋಡಿದಾಗ ನಾವು ಎಷ್ಟೇ ಸ್ಟ್ರಾಂಗ್ ಆಗಿರ್ಬೋದು ಮೇಡಮ್, ಬಟ್ ಆ ಟೈಮಲ್ಲಿ ಆ ಒಂದು ಶಾಕು, ಆ ಒಂದು ಹೆಂಗಾಗೋಗ್ಬಿಡುತ್ತೆ ಗೊತ್ತಾ, ಲೋ ಬಿ ಪಿ ಥರ ಆಗೋಗ್ಬಿಡುತ್ತೆ, ನಾವು ಬದುಕ್ತೀವಾ ಅನ್ನೋ ಫೀಲ್ ಆಗ್ಬಿಡುತ್ತೆ. ಯಾಕಂದರೆ ಅವ್ರು ಸುಮ್ಮನೆ ನಮಗೆ ಇನ್ಬಾಕ್ಸಲ್ಲಿ ಕಳ್ಸಿರಲ್ಲ, ಅದನ್ನ ಟ್ರೋಲ್ ಮಾಡ್ತಾರೆ, ವೈರಲ್ ಮಾಡ್ತಾರೆ ಎಲ್ಲ ಕಡೆ. ಅದನ್ನು ನನಗೊಬ್ಳು ಆ್ಯಕ್ಟ್ರೆಸ್, ಅವ್ರ ಹೆಸರು ಹೇಳಕ್ಕೆ ಹೋಗಲ್ಲ ಪಾಪ, ಎಲ್ಲರನ್ನೂ ನಾನು ಹೇಳೋಕ್ಕಾಗಲ್ಲ, ಬಟ್ ಆ ಒಂದು ಆ್ಯಕ್ಟ್ರೆಸ್ ನನಗೆ ಶೇರ್ ಮಾಡ್ತಾರೆ, ನೋಡು ನಿಂದು ಹಿಂಗೆ ಟ್ರೋಲ್ ಆಗ್ತಿದೆ ಅಂತ. ಲಿಟ್ರಲಿ ನನಗೆ ಶಿವರಿಂಗ್ ಎಲ್ಲ ನಡುಗ್ತಾ ಇದ್ದೀನಿ, ಫುಲ್ ಕಣ್ಣೀರು, ಒಂಥರ ಹಿಂಗೆ ಅಂದರೆ ಸ್ಟಕ್ ಥರ, ಬ್ರೀತ್ ಪ್ರಾಬ್ಲಮ್ ಆಗೋಯ್ತು, ಹಿಂಗೆ ಆಗೋಗಿ ಶಾಕಿಂಗ್ ಥರ. ಸೊ ಆ ಟೈಮಲ್ಲಿ ನಮ್ಮಮ್ಮ ಏನಾಯಿತು ಏನಾಯಿತು ಅಂದಾಗ, ಸೊ ನಮ್ಮಮ್ಮ ಬಂದು ಹಿಂಗೆ ಹಿಂಗಾಯಿತು ಅಂದಾಗ ಅವರ ಒಂದು ಸ್ಟೆಪ್ ಇತ್ತಲ್ಲ, ಅದು ಬ್ಯೂಟಿಫುಲ್. ಯಾಕಂದರೆ ತುಂಬ ಜನ ಹೇಳ್ಬೋದು, ಪೊಲೀಸ್ ಇಲ್ವಾ ನಮ್ಮ ಕರ್ನಾಟಕ, ನಮ್ಮ ಸಂಸ್ಕೃತಿಲಿ ಇಲ್ವಾ, ನಮ್ಮ ಕಾನೂನು ಎಲ್ಲೋಯ್ತು, ನೀವು ಕಾನೂನೇ ಕೈಗೆ ತಗೊಂಡಿದ್ದೀರಾ ಅಂತೆಲ್ಲ ನಾನು ಕೇಳ್ತಾ ಇದ್ದೆ. ಬಟ್ ಆ ಟೈಮಲ್ಲಿ ನನ್ನ ಅಮ್ಮ ರಿಯಾಕ್ಟ್ ಮಾಡಿದ್ರು. ಅವರ ಒಂದು ಪರ್ಸ್ನಲ್ ಇನ್ಬಾಕ್ಸ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ, ನನ್ನ ಒಂದು ಮೆ ಅಂದರೆ ಅವನು ಯಾವಾಗ ನನಗೆ ಮೆಸೇಜ್ ಮಾಡ್ತಿದ್ದ ಅದರಿಂದನೇ ನಾವು ಕಾಲ್ ಮಾಡಿ ಮಾತಾಡ್ಬೇಕು ನಿನ್ನ ಜೊತೆ ಅಂದಾಗ ಮಾತಾಡಿದಾಗ ನಮ್ಮಮ್ಮ ಹೇಳಿದ್ರು, ಶಿ ನನ್ನ ಮಗಳು, ಸೊ ನಮಗೆ ಸ್ವಾತಂತ್ರ್ಯ ಬಂದು ತುಂಬ ವರ್ಷಗಳಾಗಿದೆ, ನಾವು ಇವಾಗ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿದ್ದೀವಿ, ಸೊ ನನಗೆ ಪ್ರಾಬ್ಲಮ್ ಇಲ್ಲ, ನಾನೇ ನನ್ನ ಮಗಳನ್ನ ಆ ಥರ ಡ್ರೆಸ್ಸಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ, ನಾನೇ ವಿಡಿಯೋಗ್ರಾಫರು, ಸೊ ನಿನಗೇನಪ್ಪ ತೊಂದರೆ, ನಿನ್ನ ಹೆಣ್ಮಕ್ಳು, ನಿನ್ನ ಮನೇಲಿರೋ ಹೆಣ್ಮಕ್ಳು, ನಿನ್ನ ಮನೇಲಿರೋ ಹೆಂಡತಿ ಅಪ್ಪ ಅಮ್ಮನ ನೆಟ್ಟಿಗೆ ನೋಡ್ಕೋ, ಬೇರೆಯವ್ರ ಮನೆಗೆ ಬರಬೇಡ ಅಂತ ತುಂಬ ಚೆನ್ನಾಗಿ ಬೈದು, ಇನ್ನೊಂದು ಸತಿ ಇದೇ ಥರ ನೀನು ಮಾಡಿದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು, ವಾರ್ನ್ ಮಾಡಿದ್ರು. ಇಲ್ಲಿ ಅರ್ಥ ಮಾಡ್ಕೋಬೇಕು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ. ನಾವು ಆ ಥರ ಒಂದು ಸಿಚುವೇಶನ್ ಆದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಅರ್ಥ ಆಗ್ತಿದೆಯಾ? ಸೊ ಫಸ್ಟು ವಾರ್ನ್ ಮಾಡ್ತೀವಿ ವಿತ್ ಕಾಲಲ್ಲಿ, ಅಂದರೆ ಅವನ ಜೊತೆ ಮಾತಾಡ್ತೀವಿ, ಅವ್ನು ರಿಯಾಕ್ಟ್ ಮಾಡ್ತಾನೆ, ಸಾರಿ ಅಕ್ಕ, ಇನ್ನು ಮುಂದೆ ನಾನು ನಿಮ್ಮ ಅಭಿಮಾನಿ ಅಂತಾನೆ. ಅವನು ಇವಾಗ ನನ್ನನ್ನು ಸ್ಟೋರೀಸಲ್ಲೆಲ್ಲ ಶೇರ್ ಮಾಡ್ತಾನೆ, ಅಂದರೆ ಆ್ಯಸ್ ಎ ಪಾಸಿಟಿವಿಟಿ. ಸೊ ಇದು ನನ್ನ ಗುಡ್ ಟೈಮ್ ಅನಿಸುತ್ತೆ, ಆ ಟೈಮಲ್ಲಿ ಒಳ್ಳೆ ಟೈಮ್ ಇತ್ತು, ಸೊ ಹಿಂಗಾಯಿತು. ಸೊ d boss ಅಷ್ಟೇ, ಅವರಿಗೆ ತುಂಬ ಆತ್ಮೀಯಲ್ಲಿರುವಂಥ ಒಂದು ಹೆಣ್ಣು ಮಗಳಿಗೆ ಈ ಥರ ಪ್ರಾಬ್ಲಮ್ ಆದಾಗ ಕರೆಸ್ರೋ, ಒಂದು ಮಾತಾಡೋಣ ಆ ಹುಡುಗನ ಹತ್ರ, ಎನ್ಕ್ವೈರಿ ಮಾಡಿ ಏನಕ್ಕೆ ಹಿಂಗೆ ಮಾಡ್ತಿದ್ಯಾ, ಏನು ವಿಷಯ ಇರ್ಬೋದು ಅನ್ನೋದು ಒಂದು ಕ್ಯೂರಿಯಾಸಿಟಿಯಿಂದ ಕರೆಸಿದ್ದಾರೆ, ಮಾತಾಡಿದ್ದಾರೆ, ಅದು ಕಳ್ಸೋ ಕಳ್ಸಿದಾರೆ ಅವರು. ಇವಾಗ್ಲೂ ನಾನು ನೋಡೋ ಪ್ರಕಾರ ಅವ್ರು ಹೂ ದುಡ್ಡು ಕೊಟ್ಟು ಕಳ್ಸಿದಾರಂತೆ, ತೌಸಂಡ್ ರುಪೀಸೋ ಎಷ್ಟೋ ದುಡ್ಡು ಕೊಟ್ಬಿಟ್ಟು ನೀನು ಊಟ ಮಾಡ್ಕೊಂಡು ಹೋಗು, ಟ್ಯಾಬ್ಲೆಟ್ ತೊಗೊಂಡು ಹೋಗು ಹುಷಾರಾಗೆ, ಬಸ್ ಚಾರ್ಜ್ಗೆ ಅಂತ ಕೊಟ್ಟು ಕಳ್ಸಿದ್ದಾರೆ. ಸೊ ಅದು ಕೊಟ್ಟ ಆದಮೇಲೆ ಈ ಥರ ಒಂದು ಘಟನೆ ನಡೆದಿರೋದಕ್ಕೆ d boss ಮ ಇಲ್ಲಿಗೆ ಈ ಒಂದು ಕೊಲೆ ಪ್ರಕರಣಕ್ಕೆ ಏನಂತಾರೆ ಕಾರಣ ಇದ್ದಾರೆ, ಬಟ್ ಅವ್ರು ಮಾಡಿಲ್ಲ ಕೊಲೆನ, ಇದು ಕ್ಲಾರಿಟಿ ಅಲ್ಲ.